ಹ್ಞೂ ಮಾತಾಡಿ.
ಈ ಒಂದು ಮಧ್ಯಾಹ್ನ ವೇಳೆಯಲ್ಲಿ ನನಗೆ ತುಂಬ ಸಂತೋಷ ಆಗ್ತದೆ. ಏನಂದರೆ, ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ರಿಜಿಸ್ಟರ್ ಮಾನ್ವಿ ಈ ಒಂದು ಸಂಸ್ಥೆಯಲ್ಲಿ ಬಂದು ಈ ಒಂದು ಕಚೇರಿ ನೋಡುವಾಗ ನನಗೆ ತುಂಬ ಸಂತೋಷ ಆಗ್ತದೆ. ಯಾಕಂದರೆ ಈ ದಿನಗಳಲ್ಲಿ ಸ್ವಾರ್ಥಕ್ಕಾಗಿ ಎಷ್ಟೋ ಜನ ಕಷ್ಟಪಡ್ತಿರ್ಬೇಕಾದ್ರೆ ಸ ಸಹೋದರ Hanumantha kote ಅವರು ಈ ಜನಸೇವೆ ಮಧ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ದೀನ ದಲಿತರ ಮತ್ತು ಬಡವರ ಮತ್ತು ಅಂಗವಿಕಲರ ಅಷ್ಟೇ ಅಲ್ಲ, ಈ ಒಂದು ಮುನ್ಸಿಪಾಲ್ಟಿಯವರ ಸೇವೆ ಮಾಡೋದ್ರ ಮುಖಾಂತರವಾಗಿ ಮತ್ತು ಉಚಿತ ನೇತ್ರ ತಪಾಸಣೆ ಶಿಬಿರ ಇವುಗಳ ಹಮ್ಮಿಕೊಳ್ಳೋದ್ರ ಮುಖಾಂತರವಾಗಿ ಜನಸೇವೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ದೇವರವರಿಗೆ ಇನ್ನೂ ಹೆಚ್ಚಾದ ಬಲವನ್ನು ಮತ್ತು ಆರೋಗ್ಯವನ್ನು ಕೊಡಲೆಂಬುದಾಗಿ ನಾನು ದೇವರ ಪ್ರಾರ್ಥಿಸುತ್ತೇನೆ. ಅಷ್ಟೇ ಅಲ್ಲದೆ ಆರ್ಥಿಕವಾಗಿ ಅವರು ಬಲಹೀನರಾಗಿದ್ದಾರೆ. ಆರ್ಥಿಕವಾಗಿ ಕೂಡ ಬಲ್ಲಂಥವರು ಅಥವಾ ಉದಾರವಾಗಿ ಸಹಾಯ ಮಾಡುವಂಥವ್ರು ಕೂಡ ಮುಂದೆ ಬಂದು ಅವರು ಬಲಪಡಿಸಬೇಕೆಂಬುದಾಗಿ ನಾನು ಕೇಳಿಕೊಳ್ತೇನೆ. ಯಾಕಂದರೆ ಸ್ವಾರ್ಥಕ್ಕಾಗಿ ನಾವು ಏನು ಮಾಡಿದ್ರು ಕೂಡ ಈ ಲೋಕದಲ್ಲಿ ನಾವು ಏನು ತೆಗೆದುಕೊಂಡು ಹೋಗೋದಿಲ್ಲ. ಯಾಕಂದರೆ ಎಲ್ಲವೂ ನಶ್ವರ. ನಾವು ಬರುವಾಗ ನಾವು ಏನು ಇಲ್ಲದ ಹಾಗೆ ಬಂದಿದ್ದೇವೆ, ಹೋಗುವಾಗ ಕೂಡ ನಾವು ಏನು ಇಲ್ಲದೆ ಹೋಗುತ್ತೇವೆ. ಅದಕ್ಕೋಸ್ಕರವಾಗಿ ಇರುವ ತನಕ ಸಮಾಜದಲ್ಲಿ ನಾವು ಜನರಿಗಾಗಿ ಏನು ಮಾಡಿದ್ದೇವೆ, ದೇವರ ಹೆಸರ ಮೇಲೆ ನಾವು ಏನು ಮಾಡಿದ್ದೇವೆ, ಜನರಿಗೆ ನಾವು ಏನು ಮಾಡಿದ್ದೇವೆ ಎಂಬುದಾಗಿ ನಾವು ನಮ್ಮ ಜೀವನದಲ್ಲಿ ಅರ್ಥ ಮಾಡಿಕೊಂಡು ಅನೇಕರಿಗೆ ಸಹಾಯ ಮಾಡೋದ್ರ ಮುಖಾಂತರವಾಗಿ ದೇವರ ಘನಪಡಿಸಬೇಕು ಮತ್ತು ಕೊಡುವಂಥ ದಾನಿಗಳನ್ನು ಕೂಡ ದೇವರು ಇನ್ನೂ ಹೆಚ್ಚಾಗಿ ಆಶೀರ್ವಾದ ಮಾಡ್ತಾರೆ ಎಂಬುದಾಗಿ ನನ್ನ ನಂಬಿಕೆ ಇದೆ. ಯಾಕೆಂದರೆ ನಮ್ಮ ಜೀವನದಲ್ಲಿ ಎಲ್ಲವೂ ವ್ಯರ್ಥ, ವ್ಯರ್ಥವೇ ವ್ಯರ್ಥ, ಸಮಸ್ತ ವ್ಯರ್ಥ ಎಂಬುದಾಗಿ ನಾವು ಏನು ಗಳಿಸಿದ್ರು ಕೂಡ ಅದು ನಮ್ಮ ಹಿಂದೆ ಬರೋದಿಲ್ಲ. ಆದರೆ ದೇವರ ಹೆಸರಿನಲ್ಲಿ ಅಥವಾ ಜನರಿಗೆ ಸಹಾಯ ಮಾಡುವಾಗ ಅದು ನಮ್ಮ ಒಂದು ಕೀರ್ತಿ, ನಮ್ಮ ಆರೋಗ್ಯ ಎಲ್ಲವನ್ನು ಹೆಚ್ಚಿಸುತ್ತದೆ ಎಂಬುದಾಗಿ ನಾನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೋಸ್ಕರವಾಗಿ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ನ ಸಂಸ್ಥಾಪಕರಾಗಿರ್ತಕ್ಕಂಥ ಡಾಕ್ಟರ್ Hanumantha kote ಇವರನ್ನು ದೇವರು ಇನ್ನೂ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಇವರಿಗೆ ಬಲಗೈಯಾಗಿ ನಿಂತಿರ್ತಕ್ಕಂಥ ವೀರೇಶ್ ಸಮಾಜ ಸೇವಕರು ಇವರು ಕೂಡ ಹೆಚ್ಚಾಗಿ ದೇವರ ಆಶೀರ್ವಾದ ಮಾಡಲಿ ಎಂಬುದಾಗಿ ನಾನು ದೇವರಲ್ಲಿ ಬೇಡಿಕೊಳ್ತೇನೆ. ಧನ್ಯವಾದಗಳು.
ನಿಜವಾಗ್ಲೂ ಭಾಳ ವಿಶೇಷ ಮತ್ತು ಸಂತೋಷದ ಈ ಸಮಯ. ಸರ್ವಧರ್ಮ ವೆಲ್ಫೇರ್ ಟ್ರಸ್ಟ್ ಮಾನ್ವಿ ಈ ಒಂದು ಕಾರ್ಯಾಲಯಕ್ಕೆ ವಿಶೇಷವಾಗಿ ಇವತ್ತು ರೆವರೆಂಡ್ ಫಾದರ್ ಸೂರ್ಯದಾಸ್ ಇವರು ಈ ಕಾರ್ಯಾಲಯಕ್ಕೆ ಬಂದು ಡಾಕ್ಟರ್ Hanumantha koteಯವರ ಒಂದು ಡಾಕ್ಟರೇಟ್ ಪದವಿಯನ್ನು ಸ್ಮರಿಸಿ ಮಾತಾಡಿದರಲ್ಲ, ಬಹಳವಾದಂಥ ಖುಷಿ ಅನ್ನಿಸ್ತು. ವಿಶೇಷವಾಗಿ ನಾನು ಈಗ ರೆವರೆಂಡ್ ಸೂರ್ಯದಾಸ್ ಇವರ ಬಗ್ಗೆ ನಾನು ಕೆಲವೊಂದು ಮಾತುಗಳನ್ನು ಆಡಲು ಇಷ್ಟಪಡ್ತಿದ್ದೀನಿ. ಅವರು ಸುಮಾರು ವರ್ಷಗಳಿಂದ, ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ನನಗೆ ಪರಿಚಯ. ಅವರ ಜೀವನ ಬಹಳ ಕಷ್ಟಕರವಾದಂಥ ಜೀವನ, ತುಂಬ ಕಷ್ಟವಾದಂಥ ಜೀವನ. ಅವರು ಆ ಕಷ್ಟದ ದಿನದಲ್ಲಿ ದೈವ ಸೇವೆಯನ್ನು ಮಾಡುತ್ತಾ ಒಂದು ಚಿಕ್ಕ ಗುಡಿಸಲಲ್ಲಿ ಎಷ್ಟು ಎಷ್ಟು ಕಷ್ಟಪಟ್ಟು ಬೆಳೆದರೆ ಅದನ್ನು ಕಣ್ಣಾರೆ ನೋಡಿದ್ದೀನಿ. ಆ ಒಂದು ಕಷ್ಟದ ಜೀವಿತದಲ್ಲಿ ಅವರು ಆರ್ ಎಂ ಪಿ ಡಾಕ್ಟ್ರಾಗಿ ಮತ್ತು ಪಾಸ್ಟ್ರಾಗಿ ಹಲವಾರು ಹೋರಾಟಗಳಲ್ಲಿ, ಸಮಾಜಪರ ಹೋರಾಟಗಳಲ್ಲಿ ಭಾಗವಹಿಸಿ ಅವರು ತಮ್ಮ ಸೇವೆಯನ್ನು ಸಮರ್ಪಣೆ ಮಾಡಿದ್ದಾರೆ. ಇವತ್ತು ಅವರು ಕವಿತಾಳ ಒಂದು ಊರಲ್ಲಿ ಇವತ್ತು ಚರ್ಚಿನ, ಮೆಥಡಿಸ್ಟ್ ಚರ್ಚಿನ ಒಬ್ಬ ಪಾಸ್ಟ್ರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸುಮಾರು ಜನರಿಗೆ ಅವರು ಕೂಡ ಸಹಾಯ ಮಾಡಿದ್ದಾರೆ. ಅನಾಥರಿಗೆ, ಬಡವರಿಗೆ, ಹಲವಾರು ಜನರಿಗೆ ಸೇವೆ ಮಾಡಿ ಮತ್ತು ಸೇವೆ ಮಾಡ್ತಕ್ಕಂಥ ಡಾಕ್ಟರ್ Hanumantha kote ಅವರಿಗೆ ಅವರು ಬೆನ್ನೆಲುಬಾಗಿ ನಿಲ್ತೀನಿ, ಅವರ ಸೇವೆಗೆ ನಾನು ಸ್ಫೂರ್ತಿಯಾಗಿ ಮುಂದೆ ಸಹಕಾರಿ ಆಗ್ತೀನಿ ಅಂತಕ್ಕಂಥ ಮಾತುಗಳೇನಿದಾವಲ್ಲ, ತುಂಬ ತುಂಬ ಹೃದಯ ಮುಟ್ಟುವಂಥ ಅವರ ಒಂದು ಮಾತುಗಳು. ನಿಜವಾಗ್ಲೂ ಈ ಒಂದು ಸಮಯದಲ್ಲಿ ಬಂದಂಥ ರೆವರೆಂಡ್ ಸೂರ್ಯದಾಸ್ ಪಾಸ್ಟರ್ ಇವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಆ, ಎಲ್ಲರಿಗೂ ಜೈ ಭೀಮ್. ಆ, ನಮಸ್ಕಾರ ಕರ್ನಾಟಕದ ಜನತೆಗೆ. ಇಂದು ನಮ್ಮ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಸಿಂಧಿಗೆ ಕಾರ್ಯಾಲಯಕ್ಕೆ ಈಗಾಗಲೇ ದೈವ ಸೇವಕರಾಗಿರ್ತಕ್ಕಂಥ ರೆವರೆಂಡ್ ಸುರೇಶ್ ಪಾಸ್ಟರ್ ಸರ್ ಅವರು ನಮ್ಮ ಕಾರ್ಯಾಲಯಕ್ಕೆ ಬಂದು ನಾವು ಮಾಡಿರ್ತಕ್ಕಂಥ ಸಾಮಾಜಿಕ ಸೇವೆಗಳನ್ನು ವೀಕ್ಷಿಸಿ ನಮಗೆ ಪ್ರೀತಿಪೂರ್ವಕವಾಗಿ ಅತಿ ಶೀಘ್ರದಲ್ಲಿ ನಿಮಗೆ ಸಿಕ್ಕಿರ್ತಕ್ಕಂಥ ಏನು ಗೌರವವನ್ನ, ಏನು ಗೌರವಾನ್ವಿತ ಡಾಕ್ಟರೇಟ್ ಸಿಕ್ಕಿದೆಯಲ್ಲ, ನಮ್ಮ ಸಭೆ ಮೂಲಕ ನಾವು ನಿಮಗೆ ಗೌರವ ಸಲ್ಲಿಸ್ತೀವಿ. ಅದಕ್ಕೆ ಬಂದಿರ್ತಾರೆ. ನಮ್ಮ ಸೇವಾ ಕೇಂದ್ರಕ್ಕೆ ಬಂದ ನಂತರ ನಾನು ಯಾರಿಗೂ ಅದೇ ರೀತಿ ಕಳಿಸಿದಂಥವ್ರಲ್ಲ. ಇವತ್ತು ಸಮಾಜದಲ್ಲಿ ಸಮಾನ ಸಮಾನತೆಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಸಂವಿಧಾನ ಹೇಗೆ ಬರೆದರೋ, ಇವತ್ತು ಅನೇಕರ ಪಾಪಗಳ, ಅನೇಕರ ದೈವತ್ವದ ಮಾರ್ಗದಲ್ಲಿ ತಿರುಗಿಸಬೇಕನ್ನೋ ಒಂದು ಆ, ದೈವ ಸೇವಕರಾಗಿ ತಮ್ಮ ನಡೆದು ಬಂದ ದಾರಿ, ತಮ್ಮ ಒಂದು ಸಲಹೆ ಸೂಚನೆಗಳು ನನಗೆ ಅವರು ಮಾರ್ಗದರ್ಶನವಾಗಿ ನೀಡಿದ್ದಾರೆ. ಅತಿ ಶೀಘ್ರದಲ್ಲಿ ಆ, ಅವರು ಕೊಟ್ಟಿರ್ತಕ್ಕಂಥ ಸಲಹೆ ಸೂಚನೆಗಳ ಮೂಲಕ ಅನೇಕ ಸಾಮಾಜಿಕ ಸೇವೆಗಳನ್ನು ಕೈಗೊಳ್ತೀನಿ. ಆ, ದೈವ ಸೇವಕರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳು ಇಷ್ಟಪಡ್ತೀನಿ. ನಮ್ಮ ಯಾಕಂತೇಳು ನಮ್ಮ ಸೇವಾ ಕೇಂದ್ರಕ್ಕೆ ಎ- ಎಷ್ಟೆಷ್ಟೋ ಜನ ಬಂದು ನೀವು ನೀಡತಕ್ಕಂಥ ಮಾರ್ಗದರ್ಶನಗಳು ನಾವು ಅದನ್ನು ಪಾಲನೆ ಮಾಡಿಕೊಂಡು ಭಯ, ಭಕ್ತಿ, ನಯ, ವಿನಯತೆ, ಆ ದೇವರ ಒಂದು ಅನುಸರಣೆ ಮೂಲಕ ನಾನು ಮುನ್ಸಾಗ್ತೀನಂತ ನಮ್ಮ ಕೊಡುಗೆ ಸಣ್ಣ ಒಂದು ಸನ್ಮಾನದ ಕೊಡುಗೆ ತಮಗೆ ಆ, ದಯಪಾಲಿಸಿದ್ದೇವೆ. ನೀವು ಯಾವುದೇ ಕಾರಣಕ್ಕೂ ಅನ್ಯತೆ ಭಾವಿಸದೆ ನಮಗೆ ಆಶೀರ್ವದಿಸಬೇಕಂತ ತಮ್ಮಲ್ಲಿ ಶುಭ ಕೋರ್ತೇನೆ. ನಮಸ್ಕಾರ ಎಲ್ಲರಿಗೂ, ಜೈ ಭೀಮ್.